ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಸಾಕ್ಷಿದಾರರಿಂದ ಎಸ್ಐಟಿಗೆ ಹೇಳಿಕೆ ದಾಖಲು ಆಗಿದೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ಸಾಕ್ಷಿದಾರರು ತಮ್ಮ ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ. ಮತ್ತಿಬ್ಬರು ಬಂದಿದ್ದಾರೆ. ಈಗ ನಾವು ನೋಡಿದ್ದೇವೆ ಆ ಅನಾಮಿಕ ಹೆಣ ಹೂತಿದ್ದನ್ನ. ಒಂದಿಬ್ಬರು ಮೂವರಿದ್ರು. 2009 ಇರ್ಬೋದು ಬಹುಶಃ, 2013 ಇರ್ಬೋದು ಬಹುಶಃ, ಈ ರೀತಿ ಅಂದಾಜಿನ ಮೇಲೆ ಹೇಳ್ತಾ ಇದ್ದಾರೆ. ಕಣ್ಣಾರೆ ನಾನು ನೋಡಿದ್ದೇನೆ ಅಂತ ಇನ್ನೊಬ್ಬ ಸಾಕ್ಷಿದಾರ ಹೇಳ್ತಾ ಇದ್ದಾರೆ. ಎಸ್ಐಟಿ ಕಚೇರಿ ಬಳಿ TV5ಗೆ ಸಾಕ್ಷಿದಾರ ತುಕಾರಾಮ್ ಗೌಡ ಹೇಳಿದ್ದಾರೆ, ಮೂರು ಜನರು ಹೆಣ ಹೂಳ್ತಾ ಇದ್ದಿದ್ದನ್ನ ನಾನೇ ಕಣ್ಣಾರೆ ನೋಡಿದ್ದೆ. ರಸ್ತೆ ಬಳಿ ಹೋಗ್ತಿರುವಾಗ ಹೆಣ ಹೂತಿಟ್ಟಿದ್ದನ್ನ ನಾನು ನೋಡಿದ್ದೆ. ಅಂದು ನಾನು ಪೊಲೀಸರಿಗೆ ದೂರು ಕೊಡೋಕೆ ಹೋಗಿದ್ದೆ, ಆದರೆ ಅವರು ಕಂಪ್ಲೇಂಟನ್ನು ತೆಗೆದುಕೊಳ್ಳೋದಿಲ್ಲ ಅಂತ ನನಗೆ ಗೊತ್ತಾಯಿತು. ಈಗ ಎಸ್ಐಟಿ ಅಧಿಕಾರಿಗಳ ಮೇಲೆ ನಾನು ಸಂಪೂರ್ಣ ನಂಬಿಕೆ ಬಂದಿದೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಯ ಮುಂದೆ ತುಕಾರಾಮ್ ಗೌಡ TV5ಗೆ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಮಗೆ ಕೆಲವೊಬ್ರು ಕೇಳ್ಬೋದು, ಈ ತುಕಾರಾಮ್ ಗೌಡ ಇನ್ನೊಬ್ರು ಯಾರೋ ಇದ್ದಾರೆ ಸಾಕ್ಷಿದಾರರು, ಅವಾಗ ಯಾಕೆ ಬರಲಿಲ್ಲ ಇವರು ಅಂತ ಕೇಳ್ಬೋದು. ಅಪಪ್ರಚಾರ ಏನಾದರೂ ನಡೀತಾ ಇರ್ಬೋದಾ, ಇವರು ಷಡ್ಯಂತ್ರಕ್ಕೆ ಬಲಿ ಆಗಿರ್ಬೋದಾ, ದುಡ್ಡು ಏನಾದರೂ ಇಸ್ಕೊಂಡಿರ್ಬೋದಾ ಅಂತೇಳಿ ಯಾರ ಕಡೆಯಿಂದ. ಆವಾಗ ಅವ್ರಿಗೆ ಹೇಳಲಿಕ್ಕೆ ಧೈರ್ಯ ಇಲ್ಲದೆ ಇರ್ಬೋದು, ಪರಿಸ್ಥಿತಿ ಹಾಗೆ ಬಂದಿರ್ಬೋದು. ಈಗ SIT ನಂಬಿಕೆ ಇದೆ, ಅನಾಮಿಕ ಬಂದಿದ್ದಾನೆ, ಹಾಗಾಗಿ ಒಬ್ಬೊಬ್ಬರೊಬ್ಬೊಬ್ಬರೇ ಬರ್ತಾ ಇದ್ದಾರೆ. ಅವ್ರೇನೇನು ನೋಡಿದ್ದಾರೋ, ಏನೇನು ಆ ಸಂದರ್ಭದಲ್ಲಿ ಆಗಿತ್ತು ಅನ್ನೋದನ್ನು.
ಕೊಟ್ಟಿದ್ದೇವೆ. SIT main ಅಧಿಕಾರಿ ಇದ್ದಾರಲ್ಲ, ಅವ್ರ ಹತ್ರ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮಗೆ ಈಗ ಒಂದು ಬಾಡಿ ಹಾಕಿದ್ದನ್ನು ನೋಡಿದ್ದೆ ನಾವು ಅಂತೇಳಿ ಬಂದು ಕೊಟ್ಟಿದ್ದೇವೆ ನಾವು. ಅದಕ್ಕೆ ಏನಂತ ಹೇಳಿ ಒಂದು 3-4 ದಿವಸದ 6 ತಾರೀಕು ಕೊಟ್ಟಿದ್ದು ನಾವು. ಇನ್ನು ಸುದ್ದಿ ಇಲ್ಲ ಏನಂತ, ಅದಕ್ಕೆ ಕೇಳಲಿಕ್ಕೆ ಅಂತ ನಾವು ಬಂದಿದ್ದೀವಿ ಇಲ್ಲಿ.
ಅಲ್ಲ.
ನಾವು ಯಾರು ಹಾಕಿದ್ದ ಏನಂತ ನೋಡಿದ್ದಲ್ಲ, ಅದು ತಗೊಂಡು ಬಂದು ಹಾಕ್ತಾಯಿದ್ದಾರೆ. ಅವ್ರಿಗೆ ಪರಿಚಯ ಇಲ್ಲ ನನಗೆ, ಅವ್ರದ್ದು ಪರಿಚಯ ಇಲ್ಲ ನನಗೆ, ಯಾರು ಏನಂತ ಹೇಳಿ ನಮ್ಗೆ ಪರಿಚಯ ಇಲ್ಲ.
ಹಾಂ. ಹ್ಞೂ ಹ್ಞೂ
ನಾವು ಜಸ್ಟ್ ಬರುವಾಗ ನೋಡಿದ್ದೇವೆ.
ಹ್ಞೂ ಎಷ್ಟು ಜನ ಹಾಕ್ತಾಯಿದ್ರು?
ಹೀಗೆ ಅವರು ಒಂದು 2-3 ಜನ ಇದ್ದರು.
ಹಾಂ. ಇಲ್ಲಿ ಯಾವ ಜಾಗದಲ್ಲಿ ಬಾಡಿ ಹಾಕ್ತಾಯಿದ್ರು?
ಬಾಡಿ ನಾವು SIT ಅವ್ರ ಹತ್ರ ಹೇಳ್ತೇವೆ ನಾವು, ಅವ್ರ ಹತ್ರನೇ ಹೇಳ್ತೇವೆ ನಾವು.
ಅಲ್ಲ, ಯಾವ ಯಾವ ಜಾಗ ಅಂತ?
ಎಲ್ಲಿ ಜಾಗ ಅಂದರೆ ಧರ್ಮಸ್ಥಳ ಗ್ರಾಮದಲ್ಲಿ ಯಾವ ಜಾಗ ಅಂತ ಹೇಳಿ ಅವ್ರ ಹತ್ರ ನಾವು ಹೇಳ್ತೇವೆ ನಾವು.
ಹಾಂ ಹಾಂ. SIT ಅವ್ರ ಹತ್ರ.
ಹೌದು,
ಹಾಂ. ಎಷ್ಟು ವರ್ಷ ಆಯ್ತು ಅದನ್ನು ನೋಡಿ ನೀವು?
ನಾವೊಂದು 2009ರಲ್ಲಿ 9 ಆ ಟೈಮಲ್ಲಿ.
ನೀವು ಅಲ್ಲೇನು ಏನು ಮಾಡ್ತಾಯಿದ್ರಿ ಆ ಜಾಗದಲ್ಲಿ? ನೀವೇನು ಮಾಡ್ತಾಯಿದ್ರಿ ಅವತ್ತು?
ಎಲ್ಲಿ ಆ ಜಾಗದಲ್ಲಿ ನಾವು ಮಾಡ್ತಾ ಇಲ್ಲ, ನಾವು ಹೋಗೋ ದಾರಿ, ನಾವು ಹೋಗೋ ಪ್ಲೇಸ್, ನಮ್ಮ ಮನೆ ಹತ್ರ ಹೋಗೋ ಪ್ಲೇಸಲ್ಲಿ ನಾವು ನೋಡಿದ್ದು.
ಹಾಂ. ಹ್ಞೂ ಹಾಂ ಹಾಂ.
ಬೇರೆ ಅದಕ್ಕೆ ಅಂತ ನಾವು ನೋಡ್ಲಿಕ್ಕಂತ ಹೋಗಿಲ್ಲ.
2009ರಲ್ಲಿ ಯಾವ ವಾರ, ಯಾವ ಟೈಮು?
ವಾರ ಅದು ಏನಂತ ನಾವು ಅದು ತಿಳ್ಕೊಳ್ಳಿಲ್ಲ ಸರ್. ನಾವು ಕೂಲಿ ಕೆಲಸ ಹೋಗೋರು, ಕೂಲಿ ಕೆಲಸ ಇದು ಹೋಗೋರು.
ಹಾಂ.
ನಾವು ಯಾವ ಡೇಟ್ ಯಾವುದು ಇದು ಅಂತ ಹೇಳಿ ನಾವು ಕೇಳಲಿಕ್ಕಂತ ನೋಡ್ಲಿಕ್ಕಂತ ಹೋಗೋದಿಲ್ಲ.
ಹ್ಞೂ.
ಅದೇ.
ನೀವು ಅನಾಮಿಕನ ನೋಡಿದ್ದೀರಾ ಏನಾದರೂ?
ಇಲ್ಲ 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 ಇಲ್ಲ.
ಹಾಂ ಸರ್, ಈಗ ನೀವು SIT ಕಚೇರಿ ಬಳಿ ಬಂದಿದ್ದೀರಲ್ಲ, ಅಧಿಕಾರಿಗಳು ಸಿಕ್ಕಿದ್ರಾ ಏನು?
ಅಧಿಕಾರಿ ಅವರು ಸಿಕ್ಕಿಲ್ಲ, ಬರ್ತಾರಂತೆ ಈಗ.
ಹಾಂ ಹಾಂ
ಅದಕ್ಕೆ ಕೂರ್ಲಿಕ್ಕೆ ಹೇಳಿದರು, ಅದಕ್ಕೆ ಕೂತ್ಕೊಳ್ಳಿಕ್ಕೆ ಅಂತ ಹೇಳಿದರೆ ಮತ್ತೆ ಮಾಧ್ಯಮ ಹತ್ರ ಮಾತಾಡಲಿಕ್ಕೆ ಉಂಟು ಅಂತ ಹೇಳಿದರು, ಕರೆದ ಅವರು.
ನೀವು ಒಂದು ಬಾರಿ ಮಾತ್ರ ನೋಡಿರುವಂಥದ್ದು?
ಹೌದೌದು ಹೌದು.
ಒಂದು ಬಾರಿ.
ಹ್ಞೂ,
ಈಗ ನೀವು ಅಧಿಕಾರಿಗಳ ಹತ್ರ ಏನಕ್ಕೆ ಬಂದಿರುವಂಥದ್ದು ಅಂತ?
ಅಧಿಕಾರಿ ಹತ್ರ ಅದನ್ನು ತನಿಖೆ ಆಗಬೇಕು. ಯಾರ ಈಗ SIT ಅವರು ಬಂದಿದ್ದಾರಲ್ಲ, ಬಂದವರ ಹತ್ರ ಏನಂತ ತನಿಖೆ ಆಗ್ತಾ ಉಂಟು.
ಹ್ಞೂ ಹ್ಞೂ
ಈಗ ಅದನ್ನೊಂದು ತೋರಿಸ, ಯಾರು ಏನಂತ ಗೊತ್ತಾಗ್ತದಲ್ಲ, ಅದಕ್ಕೆ ಅಂತ ನಾವು ಬಂದಿದ್ದು.
ಹ್ಞೂ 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 ಹ್ಞೂ
ನಾವು ಕಂಪ್ಲೇಂಟ್ ಕೊಟ್ಟರೆ ನಾವು ತಗೊಳ್ಳೋದಿಲ್ಲ.
ಹ್ಞೂ
ಮತ್ತೆ ಅಂದರೆ ನಾವು ಅದಕ್ಕೆ ಬನ್ನಿ, ಇದಕ್ಕೆ ಮಾಜಾರಿಗೆ ಬನ್ನಿ, ಇದಕ್ಕೆ ಬನ್ನಿ ಅಂತ ಕರೆದ್ರೆ ನಮ್ಮ ಹೊಟ್ಟೆ ಬಾಡಿಗೆ ನಾವು ಇದು ಮಾಡಬೇಕಲ್ಲ, ನಾವು ಕೆಲಸಕ್ಕೆ ಹೋಗಬೇಕು, ಅದಕ್ಕೆ ಅಂತ ಹೋಗಿಲ್ಲ. ಈಗ ಅಂದರೆ ಇವರು ಬಂದಿದ್ದಾರೆ, ತನಿಖೆ ಒಂದು ಆಗ್ತಾ ಉಂಟಲ್ಲ, ಒಮ್ಮೆ ಆಗಿ ಹೋಗಿ ಇದಾಗಲಿ ಅಂತ ಹೇಳಿ ಒಂದು ವಾರದಲ್ಲಿ ಏನಂತ ಆಗ್ಬೋದು ಅಂತ ಹೇಳಿ ನಾವು ಕೊಟ್ಟಿದ್ದು.
ಹಾಂ ಹಾಂ ಈಗ ಬರ್ತಾರೆ ಅಂತ ಹೇಳಿದಾರಾ ಅಧಿಕಾರಿಗಳು?
ಹೌದೌದು ಹೌದು, ಬರ್ತಾರೆ ಅಂತ ಹೇಳಿದ್ದಾರೆ, ಬರ್ತಾನೆ ಅಂತ ಹೇಳಿದ್ದಾರೆ. ಅದಕ್ಕೆ ನಿಲ್ಲಿಕ್ಕೆ ಹೇಳಿದ್ದಾರೆ. ಗಾಡಿ ಏನಂತ ನಾನು ಅದು ಇದರಲ್ಲಿ ನೋಡ್ಲಿಕ್ಕಂತ ಹೋಗಿಲ್ಲ, ಗಾಡಿ ಯಾವುದು ಏನಂತ ನೋಡ್ಲಿಕ್ಕಂತ ಹೋಗಿಲ್ಲ.
ಹೇಗೆ ಬಂದಿದೆ?
ನಾವು ಹೋಗುವ ಇದರಲ್ಲಿ ನೋಡಿದ್ದು, ನಾವು ಮಾಮೂಲು ಹೋಗೋದು ಇದರಲ್ಲಿ. ನಾವೊಂದು ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ, SIT main ಅಧಿಕಾರಿ ಇದ್ದಾರಲ್ಲ ಅವ್ರ ಹತ್ರ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮಗೆ ಈಗ ಒಂದು ಬಾಡಿ ಹಾಕಿದ್ದನ್ನು ನೋಡಿದ್ದೆ ನಾವು ಅಂತೇಳಿ ಬಂದು ಕೊಟ್ಟಿದ್ದೇವೆ.